Hi guys, welcome back to my new vlog. ಏರ್ ಮತ್ತೆ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ದಿಜರ, ಪ್ಲೀಸ್ ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ. ಅಂಚೆನೆ ಲೈಕ್, ಶೇರ್, ಕಮೆಂಟ್.
ಸೇಮೆ ದಡ್ಡೆ ಒಂದು ಕಪ್ಪು ಕಪ್ಪು ದಾದ ಗೊತ್ತುಂಡೆ ಅವು ಉಂದು ಏನ ಉಂದು ಮಲ್ಪುವತೆ ಇಂಚಿನ ಇಂಚ ಇಂಚ ಅಪಗ ಒಂಚೂರು ಅಡಿ ಪತ್ತುನು ಮಾಜನಾಗ ಅವು ಐತ ಅಂತೆ ಕಲರ್ ಲಾಯ್ಕ್ ಆತು ಮಾತ್ರ. ಮೂಲು ಬೊಲ್ಪು ಮಲ್ತದ ಪನ್ನೀರ್ದ ಕಜಿಪು ಹೆಚ್ಚ ಅಂತಂದಿಲ್ಲ. ನಾನು ಕೋಡಿದ ವೀಡಿಯೋ ನೀನು ಕಂಟಿನ್ಯೂ ಅಂತಂದಿಲ್ಲ. ಮೂಲು ಟೆಂಪಲ್ಗೆ ಬಿದ್ದಾರ್ತೆ ಧನು ಪೂಜೆತೆ ಅಂಚ ಇನ್ನಿ ಲಾಸ್ಟ್ ಅಂದ, ಇನ್ನಿ ಲಾಸ್ಟ್ ಅಂದತೆ. ಹಾಂ, ಇನ್ನಿ ಲಾಸ್ಟಾ? ಇನಿ ಲಾಸ್ಟ್. ಅಂಚ ಬಾಲೆನ್ ಬುಡ್ದು ಬಿದ್ದಾರ್ತೆ ನೊರ್ತೆ ಹಸ್ಬೆಂಡ್ ತೂಪೇರಲ್ಲೇನು ಬಾಲೆನ್. ಅಂಚ ಗಾಡಿ ಪೋಯಿಂದು ಫಸ್ಟ್ ಟೈಮ್. ಫಸ್ಟ್ ಟೈಮ್ ಪಂಡ ಮೊರಣಿಯರ ಪೋತೆ, ಹಸ್ಬೆಂಡ್ ಕಾರ್ ಇತ್ತೇರೆ ಎದುರು. ಬಟ್ ಈ ಸಲ ಫಸ್ಟ್ ಟೈಮ್ ತೂಕ ಪಿದಡಿ ಅನಿತ್ತೆ. ನಾನು ಬತ್ತದಿತ್ತೆ ರೀಚಾಯೆ. ಪೂಜೆ ಆಜಿ ಕಾಲುಗು ಯಾನಿತ್ತೆ 6 ಗಂಟೆ ಅಂಡ್ ನಾನು ಯಾನು ಬೊಕ್ಕ ಬತ್ತುತ್ತಿಕ್ಕ ಗೈಸ್.
ಮತ್ತೆ ವೀಡಿಯೋ ಮಲ್ತೆ ಪಂಡ ದೇವಿನ ಪೂಜೆ ಆವೊಂದಿಪ್ಪುನಗ ಬೊಕ್ಕ ಯಾನ್ ಜಾಸ್ತಿ ಮಲ್ಪರ ಪೋಯಿಜಿ, ಬಣ್ಣ ಮಸ್ತ್ ಜನಲ ಇತ್ತೆರ್.
ಮತ್ತಾಂಡ್ ಬೊಕ್ಕ ತಿಂಡಿ ಮತ್ತ ಕೊರಿಯೆರ್, ಬೋಂಡ ಬೊಕ್ಕ ಏನಾನ ಪಾಯಸ ಏನಾನ ಇತ್ತುಂಡು. ಅಂಚ ಇತ್ತೆ ಪಿದಡಿ ಇಲ್ಲಾಗ ಅಂದೆ ಉಲಯ್ಯ ಅಂದಾಲ ವೀಡಿಯೋ ಮಲ್ಪರ ಆಯ್ಜಿ ಪಂಡ ಭಜನೆ ಪೂರ ಒಂದಿತ್ತನತೆ ಅವು ಸರಿ ಆಪುಜಿ ಪಂಡದು ಯಾನು ವ್ಲಾಗ್ ಮಲ್ಪರ ಪೋಯಿಜ್ಜಿ. ಓಕೆ, ನಾನು ಪೋಯಿ ಇಲ್ಲಾಗ ಬಾಲೆ ಲಕ್ಕದಿಪ್ಪೋಲ ಇಜ್ಜ ಗೊತ್ತುಜ್ಜಿ ತೂಕ. ಬೊಕ್ಕ ಪೂ ಪತ್ತ ಉಂಡು ಇಲ್ಲಾಗೊಂತೆ. ಇನಿ ಸಂಕ್ರಾಂತಿ ಅತೆ, ಅಂಚ ಹಸ್ಬೆಂಡ್ ಪೂ ಪತ್ತಾರ ಅಂತಿರುತ್ತೆ. ಓಲುಂಡೊಂದು ನಾಡೋಡು ಪೂತಂಗಡಿ ಪೊಯ್. ಗೈಸ್, ಕೋಡೆದ ವೀಡಿಯೋ ನಾನು ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಒಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಲ್ತೊಂದುಲ್ಲೆ. ಹಸ್ಬೆಂಡ್ ಬೇಗ ಪೋತೀರಿನಿ. ಒಂದು coffee guys, after long time. ಒಂಜಿ 2 ತಿಂಗಳು ಜಾಸ್ತಿ ಆಂಡ ಕಾಫಿ ಪರಂದೆ. ಇತ್ತೆ ಅಂಗಡಿಗೆ ಪೋದಿತ್ತೆ, ಕೊಜಪು ಖಾಲಿ ಆದಿತ್ತು. ನಂಚ ಪೋಯಿನಾಲೆ ಅಲ್ಲಿ ಪತ್ತಾತೆ. ಎನ್ನ ಹೀಟ್ ಬಾಡಿ ಅತೆ, ಅಂಚ ಯಾನ್ ಕಾಫಿ ಪೂರ ಕಮ್ಮಿ ಬರ್ಪುನ, ಬೇಗ ಎನ್ನ ಹೀಟ್ ಆಪುನ ಬಾಡಿ. ಆಂಡ ಎಂಕ್ ಇಷ್ಟ ಮಸ್ತ್, ಕಾಫಿ ಲವರ್ ಯಾನ್. ಮುದಿತ್ತೆ ಪರ್ಕಟ್ ಫಿಲ್ಮ್ ಬರೋದುಂಟು. ಇತ್ತೆ ಇಲ್ಲಾಗ ಪಿದರ್ದ ಇನಿ ಇಲ್ಲಾಗ ಪೋಂದುಲ್ಲ.
ಇದಾಡಿಯ ಗೈಸ್.
ಜೋಗಿ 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 ಜೋಗಿ.
ಕಮ್ಮಿದ ಸಿಂಗರ್ ಪೊಟ್ಟು. ರೋಹಿತ್ ಬತ್ತೆ ಸ್ಟ್ರಾಬೆರಿ ಸ್ಟ್ರಾಬೆರಿ ಕೊನತ್ತೆ. ಆಯ್ ಮಲೆಕ್ ಓದಿತ್ತೆ ಅಂಚ ಮಲೆರ್ದ ಒಲ್ತ ಗೊತ್ತುಜಿ ಶಾಪ್ ಅಂದು ಕೊನತ್ ಕೊರಿಯೆ. ಅವೆನ್ ಪೂರ ಲಗಾಡಿ ದೆತ್ತುಂದೆ ನಾಲ್ ಒರಿದನ್ ಪೂರ ಪುರ್ಂಚು ಪುರ್ಂಚಿದ್ ಬಾರ್ದು ಅಲ್ಪ. ಪುಳಿ ಪಂಡ ಪುಳಿ. ಅಮ್ಮ ಒಂದು ರೆಡಿ ಮಲ್ತೇರು. ಒಂದು ಏನಮ್ಮ ಏನೇನು ಪೂರ ತಪ್ಪು ಮಾತ ಪಾಡ್ದು ಅವು ತರೆಕ್ ಪಾಂಡ ಶೀತ ಮಾತ ಕಮ್ಮಿ ಆಪುಂಡು, ಕಮ್ಮಿ ಆಪುಂಡು ತರೆಕ್ ಪಾಂಡ. ಅಂಚ ಉಂದು ನನ ಗಟ್ಟಿ ಹೊಡಿತೆ ನೀರು ನೀರುಂಡದೆ. ಉಂದು ಒಲೆ ಇಂಚ ಉಂಡು. ಜ್ವರ ಮಾತ ಬುರ್ಜಿಂಡ ಉಂದೆಟ್ ಉಂದು ಪಾಂಡ ಕಮ್ಮಿ ಆಪುಂಡು. ಇತ್ತೆ ನೀರುಂಡದೆ ಬೊಕ್ಕ ತುಲೆ ಗಟ್ಟಿ ಗಟ್ಟಿ ಆಪುಂಡು. ಉಂದೆ ತುಲೆ ಇತ್ತೆ ಉಂದು ಇಂಚ ಉಂಡು. ಫ್ರಿಜ್ ಇಡ್ದಿಯಾರ ಬಂಡೇರು ತಂಪಾಪುಂಗೆ ತೂಕ ತಂಪಾಪುಂಡು ಅತ್ತು ಜೋರಾಪುಂಡು ಅಂದ್. ಮೂತುಲೆ ಗೈಸ್ ಕುಚ್ಚಿನ ದೀಕೈತೆ. ಎನ್ನ ಮಗಲಿನ್ ತುಲೆಲ್ ಆ ಯಾನಿಕ್ಲೆಗ್ ದೈ ಉಂದು ತೋಚ್ಪಾವೆ ಪೂತ ದೈ. ಉಂದೇ ಗುಲಾಬಿದ. ತಾತ ನೆರ್ಪುಜೆರ್ ಯಾನ್ ತೋಚ್ಪೊಂದುಲ್ಲ ಐಕ್ ತಾತ ನೆರ್ಪೆರ್ ಅಲೆಗ್ ನೆರ್ಪೆರ್ ಅಲ್ಲಿ ಪೂ ಮಾತ ಲಗಾಡಿ ದೆಪ್ಪುಲ ಐಕ್ ಎಂಕ್ ಪನೊಂದುಲ್ಲೊಲ್ತೆ ಪನೊಚ್ಚಿ ತಾತಾಡ. ಫುಲ್ ಗುಲಾಬಿ ಫುಲ್ ಆತುಂಡು ಗುಲಾಬಿ. ನೆಕ್ಸ್ಟ್ ಅಲ್ಲಿ ವೈಟ್ ರೋಸು. ಬೊಕ್ಕ ಒಂದು ಎಂಚಿನ ಗೊತ್ತುಜಿ ಗೈಸ್. ಉಂದು ತುಲೆ ದಾಸವಾಳ, ಉಂದು ತುಲೆ ಸೇವಂತಿಗೆ. ತಿಕ್ಕೆಮ್ಮ ಏ ತಾತ ನೆಪ್ಪೆರು they ಪೂ ಕೊಯ್ದುಲಾಂಡು. ಉಂದೊಂಜಿ ಉಂದು ಗುಲಾಬಿ ತುಲೆ ಏತ್ ಮಲ್ಲ ಇತ್ತೆ ಅವು ಕಪ್ಪಾದ್ ಪೋಂಡು. ಉಂದೆ ಮೂಲ ಒಂಜಿ ದೀತೆರ್. ಉಂದು ಕಶಿತ ಉಂದೆಟ್ ಮಾತ ಆವೊಡಾತೆ. ಉಂದು ತೂಲೆ ಡೇಲಿಯಾ.
ಕಲರ್ ಕಲರ್ ಇತ್ತು ದುಂಬು, ಇತ್ತೆ ಒಂದು ರೆಡ್ ಕಲರ್ ಮಾತ್ರ ಇಪ್ಪುಂಡು. ಒಂದು ರೆಡ್ ಕಲರ್ ಮಾತ್ರ. ಒಂದು ತುಲೆ ಜೀನಿಯಾ. ಉಂದು ಲಂಚನೆ ಕಲರ್ ಕಲರ್ ಇತ್ತು. ಉಂದೆಟ್ ಮಾತ ನಾನು ಆವೊಡು. ಉಂದುಲ ಡೇಲಿಯಾದ ನಂದು. ಉಂದೆ ಉಂದೆಟ್ ಇತ್ತಿನ ಮಣ್ಣುನ್ ಪೂರ ಎನ್ನ ಮಗಲ್ ಕೋಡೆ ದೆತ್ತ್ ಪಾಡ್ದೊಲು. ಉಂದೆಕ್ ಏನನ ಒಂಜಿ ಪುದರ್ ಉಂಡು ಗೈಸ್, ಎಂಕ್ ಗೊತ್ತುಜ್ಜಿ. ಗೊತ್ತಿತ್ತುಂಡ ಕಮೆಂಟ್ ಮಲ್ಪುಲೆ. ಉಂದೆ ಮೂಲುಂಡು ಡೇಲಿಯಾ. ಉಂದೆ ತೂಲೆ, ಇರೆ ಕೊಯ್ಯೊಂದು ಬತ್ತೊಲು. ಯಾನು ಕೋಡೆ ವ್ಲಾಗ್ ಮಲ್ತದ ಬೊಕ್ಕ ವ್ಲಾಗೇ ಮಲ್ತಿಜ್ಜಿ. ಇನಿ ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಬತ್ತದಾಯಿ ಬೊಕ್ಕ ಅಂಚಿಂಚಿ ಆಂಡ್. ಬೊಕ್ಕ ಎಂಕ್ ನೆನಪುಲ ಆಯ್ಜಿ ವ್ಲಾಗ್ ಮಲ್ಪರ. ಅಂಚ ನನ ಎಲ್ಲೆ ಒಂಜಿ ದಿನ ಉಲ್ಲೆ, ಸಂಡೆ ಪೋಪುನ. ಬಾಲೆಗ್ ಫ್ರೈಸ್ ಉಂಡೆಲ್ಲೆ, ಅಂಚ ಎಲ್ಲೆ ಒಂಜಿ ದಿನ ಉಲ್ಲೆ. ಬೊಕ್ಕ ಕೋಡೆ ಬೊಕ್ಕ ಬಾಬಿ ಬತ್ತೆರ್, ಒಂಜಿ 6 ಗಂಟೆನ ಬೈದೆರ್ ಅಂದ್. ಐರ್ದ್ ಬೊಕ್ಕ ಎಂಕ್ಲೆನ ಪಾತೆರ್ನ ಸ್ಟಾರ್ಟ್ ಆಯಿನವು ಎಂಡಾಯಿನ ಒಂಜಿ ಪತ್ತೊಂಜಿ ಆ ಮೀನ ಕೋಡೆ ಪತ್ತೊಂಜಾರೆ. ಅಂಚ ವ್ಲಾಗ್ದ ಪೂರ ನೆನಪೆಜ್ಜಿ. ಅಂಚ ಇಂಚ ಇಂಚ ಮಾತ ಪಾತೆರ್ನ ಸುಮಾರು ದಿನ ಆತನತೆ. ಅಂಚ ಬೊಕ್ಕ ಯಾನ್ ಬೊಕ್ಕ ತುಚ್ಪವೆ ಈಗ ಆರ್ಲ ವ್ಲಾಗ್ ಬರಂದೆ ಮಸ್ತ್ ಸಮಯ ಆಂಡ್. ಬೊಕ್ಕ ವ್ಲಾಗ್ ಮಲ್ಪೆರ್ ಬತ್ತಿ ಬೊಕ್ಕ. ಎಂಕ್ ಇಡೆ ಬನ್ನಗ ಒಂಜಿ ಶೀತ ಶುರು ಆಪುನ ದಾದಂದ್ ಗೊತ್ತುಜ್ಜಿ. ಅಂಚ ಇತ್ತೆ ಅಮ್ಮ ಅವು ತಪ್ಪುದ ಮಲ್ತೇರತೆ, ಅವೆನಿತ್ತೆ ಪಾಡೋಡು ಎಂಕ್ ತರೆಕ್. ಎಂಕ್ ಅತ್ತೂರು ಜಾತ್ರೆ ಪೋರುಂಡು. ಆಂಟಿ ಬರ್ರ ಬಂತೇರು. ಆರ್ನೆಲ್ ಕಾರ್ಲತೆ, ಕಾರ್ಲಾಡ್ ಅಲ್ಪ ಮುಟ್ಟಾಪುಂಡು ಪೋಯಿ ಬಂದಿತ್ತೇರು ತೂವೊಡು. 28ಗ್ ಪೋಯಿ ಬಂಡೇರು. ಅಂಚ ಇತ್ತೆ ನನ ಅಡೆ ಪೋಡು ಜಾತ್ರೆಗ್. ತೂಕ ದಾದ ಆಪುಂಡು. ಕೋಡೆ ಬನ್ನಗ ಫ್ರೂಟ್ಸ್ ಬತ್ತದಿತ್ತ ಮೂಲು ಏರೆಗ್ಲ ಜಪ್ಪುಜಿ ಗೈಸ್. ಎನ್ನ ಮಗಲ್ಲ ತಿನ್ಪುಜೋಲು. ಅಂಚತೆ ತಿನ್ಪರ. ಇಂದೆ ಜಮನೆಲ್ಲ ಕಾಸು ತೂದು. ಆಯ್ತಕ್ಕ ಸ್ಟ್ರಾಬೆರಿ ಒಂದು ಆಯ್ಕೊನ್ಯ ಹೋಯ್ತು. ಒಂದು ಒಂತಿತ್ತು ನಾವೆಲ್ಲ ಪೂರ ಹಾಳಾದಿತ್ತು. ನಂಚ ಅಚ್ಚ ರೂಪಾಯಿಗೆ ಒಂದು ಜಾತ್ ಕೊಡ್ತೀರ. ಅವು ಇನಿ ಪೂರ ಸಾಧಾರಣ ದಕ್ಕಿಯಾನ ಹಾಳಾತಂದು ಒಂದು ಆಯ್ಕಪ್ಪ. ಅಬ್ಬಾ, ಪುಳಿ ಉಂಡು. ಅದಕ್ಕೆ ಗ್ರೇಪ್ಸ್ ಬ್ಲ್ಯಾಕ್. ಒಂದು ಸೋಕೊಂಡು ಎಡ್ಡೆಂದ ನಮ್ಮ ಕಾಪಿ ಬೊಕ್ಕ ಅನ್ಪನ ಇದೆ ಗ್ರೀನ್ ಕಲರ್ದ.
ಸ್ಟ್ರಾಬೆರಿ ಮುಕ್ಕುದು ಮನೆ. ಕೆಲವು ಒಂಜೊಂಜಿ ಪುಳಿ ಒಂಜೊಂಜಿ ಬೊಕ ಬೊಗರಿಕಾಯಿ ಕೆಜಿಗೆ 100 ರೂಪಾಯಿ, 80 ರೂಪಾಯಿ ದರ ಬಂದಿರು. ಕಾಲು ಕೆಜಿ ಆತತ್ತೆ. ಅಂಡ ಕಾಯಿ ಕಾಯಿ ಕೊಡ್ತೀವಿ. ಬೊಕ್ಕ ನೆಲ್ಲಿಕಾಯಿ ಅಲ್ಲ ಫೇವ್ರೇಟ್. ಪುಳಿ ತಗೊಳ ಇತ್ತು.
ಹ್ಞೂ.
ಹ್ಞೂ. ಹೌದಾ? ಹ್ಞೂ. ನೋಡಿ ಅಮ್ಮ ಬಾರಿ ಗಟ್ಟಿಲ್ಲ ಮಶ್ರೂಮ್ಲ ಒಂದು ಮಾಡ್ತಿದ್ದೆ ಕಜಿಪು ಸೂಪರ್ ಆಗಿತ್ತು ಗೈಸ್. ನಾನು ವ್ಲಾಗ್ ಮಾಡ್ತಿದ್ದೆ. ಬೊಕ್ಕ ಒಂದು ಕಾಯ್ತಿದ್ದೆ ಗುಜ್ಜೆ. ಫಸ್ಟ್ ಟೈಮ್ ತಿನ್ನ ಈ ವರ್ಷದ ಗುಜ್ಜೆ. ಇನ್ನು ಮಧ್ಯಾಹ್ನ ಗ್ಲವ್ ಇತ್ತು ಮತ್ತೆ ಬಯ್ಯಾಗ ಗುಜ್ಜೆ ಉಂಟು. ಕಾಚ್ ಮಾಡ್ಕೊಂಡು ಒಂತೆ ಕಾಯಿ ಪರ್ಪನ ಸೂಪರ್. ಹಾಂ, ಭಯಂಕರ ಪುಳಿ ಉಂಟು. ಕಾಲು ನಾನು ವ್ಲಾಗ್ ಮಾಡ್ತಾರೆ ಡೈಲಿ ಕಾಲ್ ಮಾಡಿ.
ಉಬ್ಬಿಮ ಅಯ್ಯಮ್ಮ. ಒಂದು ತುಲೆ ಹಾಳಾತನು. ಅವು ಇಡೆ ಬತ್ತಿನದೆ ಕೋಡೆ ಮಗಲಿಗೆ ತಿನ್ನಾಡೊಂದು ಪೂರ ದೆತೊನ್ನಾರು. ಮಗಲ ಇಸ್ರ ತಿನ್ಪುನೈಟ್ ಹಾಳಾತನು ಅಂತಂತೆ ಎಂತ ಕೊಡಿತ್ತೆ. ತಿನ್ಲೆ ತಿನ್ಲೆ. ಬೋಡ ಚಿಕ್ಕು. ಎನ್ನ ಎನ್ನ ಮಗಲು ಕೊನತು ಕೊರ್ನೆ ಪೂರ ತಿಂತು ಉಂಡತಿತ್ತೆ. ತೋರೆತುದು ಅಲು ದಾಲ ತಿನ್ಪುಜಲು ಪೂರ ಪನ್ಪೇರು ಆಲ್ ದಾನೆ ಸಪೂರ ಆಲ್ನೈನ್ ಪೂರ ಈರೆ ಈಯೆ ತಿನ್ಪನ ಅಂದು. ಬಟ್ ದಾದ ಅಲ್ಲಿ ತಿನ್ಪುಜೋಲು ದಾಲ.
ಚಿಕ್ಕು ಕೊರಿಯ ಚೂರು ತಕ್ಕಿದ್ದು ತಿನ್ನಮ್ಮ. ಒಂದಿತ್ತು ತಿನ್ಗೆ. ನನ್ನ ಫೇವ್ರೇಟ್ ಟೇಸ್ಟ್.
ಮಮ್ಮಿ.
ಮುಲ್ತುಲೆ ಸ್ಟ್ರಾಬೆರಿ ದಕ್ಕದ್ನ ಸೀನ್ತುಲೆ. ಇಂದೆ ಮೂಲು ತೂಲೆ ಅಮ್ಮ ದಕ್ಕದ್ನಾಲು. ಗುಜ್ಜೆ ತುಲೆ, ಒಂದು ಕಜಿಪುಗು ಗುಜ್ಜೆ ಗುಜ್ಜೆ ಕಬಾಬ್ ಕಬಾಬ್. ಒಂದು ರೆಡಿ ಆಂಡ್ತುಲೆ, ಜಲ್ಲುದ ಲೆಕ್ಕ ಆಂಡುಂದು ತುಚ್ಪವೆ. ಇತ್ತೆ ಉಂದೆನ್ ತರೆಕ್ ಪಾಡ್ರ. ಇತ್ತೆ ತೂಲೆ, ಉಂದೆ ಯಾಕಂದ್ರೆ ನೀರು ನೀರು ಇತ್ತಿನದು, ಇತ್ತೆ ಜಲ್ಲು ಟೈಪ್ ಆಂಡ್. ಫ್ರಿಜ್ ದೀದತ್ತುಂದು ಇಂಚಾಪುನ, ಫ್ರಿಜ್ ದೀಜಿಂಡ ಇಂಚಾಪುನ. ಇತ್ತೆ ಉಂದೆನ್ ಶೋಕ್ ಮಲ್ತ್ ತರೆಕ್ ಪಾಡು. ಅಯ್ಯೋ, ತುಲೆ ಪಾಡ್ದಾಂಡ್. ಶೀತ ಜೋರಾಯ್ಜಿಂಡಿ, ಅವು ಕಮ್ಮಿ ಆಪುಂಡು ಪಂಡೇರಮ್ಮ. ಅವು ನಾನು ಅರಿಯೋ ಒಂದು ಇಪ್ಪುಂಡೇಟೆ.
ಅಮ್ಮ.
ಆ ಸೂಪರ್ ಆಪುಂಡು, ತಂಪು ತಂಪು. ಪಾಡು ಎಂತಲೇ. ನನ್ನ ತುಲೆ ಅರಿಯುನ ನೀರಾದ ತುಲೆ, ನೀರು ಅರಿಯುನ್ ತುಲೆ. ಅವು ನೀರಾದ ಪೋಪ್ನ. ಗೈಸ್, ಬಾಬಿ ಬತ್ತೀರ್. ಹಾಯ್. <laughs> ತುಲೆ ಪೊಸತ್ ಗಾಡಿ ನ್ಯೂ ಇಯರ್ ದೆತ್ತುನ ಮುಂತುಲೆ. ಏ ಮೂಚಿಂಡ. ತುಲೆ ಎಂಬೆರ್ನ ಫ್ರೆಂಡ್ ಮಲ್ಪುನಗೆ ಉಂದೆಟ್ ಮಾತ್ರ ಮೂಜಿ ಉಂಡು. ಒಂದು ಸ್ಯಾಂಪಲ್ ಅರೆ ಕೊರ್ತಿನಗೆ. ಒಂದು ಅಣ್ಣನ ಬೊಕ್ಕೊಂಜಿ.
ಒಂದು.
ಒಂದು ಒರಿಜಿನಲ್ ಗುರುಕುಲ್ನ ಫೋಟೋ ಎಲ್ಲ, ದತ್ತನ ಫೋಟೋ ಬೊಕ್ಕ ರಾಘವೇಂದ್ರ ಸ್ವಾಮಿನ. ಎಸ್, ಟೇಕ್ it. ಇತ್ತೆ ಪಿದಾಡಿಯ ಅರುವಾಡು ಜಾತ್ರೆ ಉಂಡು. ಬೊಕ್ಕ ಅಲ್ಲೇ ಬಾಲೆ ಪ್ರೈಸ್ ಉಂಡತೆ. ಅಂಚ ಅಮ್ಮ ಕೀಪಾಡೊಂದಿಲ್ಲೇರು ಬರೋಡತ್ತೆ. ಬೊಕ್ಕ ರಿಕ್ಷಾ ಪಂತ ಆರ್ನ ರಿಕ್ಷಾ ಪಾರ್ಪುಂಡು ರಿಕ್ಷಾ ಪಂತ ಆಂಡ ಅಡೆ ಮುಟ್ಟ ನಡತೊಂದು ಪೋಪುನ ಆರು. ಬೊಕ್ಕ ಪಿರ ಇಡೆ ಬನ್ನ ಲೇಟ್ ಆಪುಂಡು. ಅಂಚ 10 ಗಂಟೆ ಬರ್ರ ಬಂತೆ ರಿಕ್ಷಾ ಇತ್ತೆ ಪತ್ತರೆ ಕರಿಂಟು. ಎನ್ನಾಲ ಪ್ರೋಗ್ರಾಮ್ ಒರ್ಂಬರೆಕ್ ಸ್ಟಾರ್ಟ್. ದೊಂಬುಂಡು ಎಂಕ್ ತೂವರ್ಲ ಒಂದಿಜ್ಜಿ. ಆ ಮತ್ತೆ ತಿಂಡಿ ತಿನ್ನೊಂದುಲ್ಲೇರ್ಗೆ ಅಂಚೆಂಗಿಲ್ ಮೂಲೆ ಸ್ಟ್ರಕ್ ಆಯ. ನಾನು ಅಲ್ಪ ಪೋಂಡ ಮಾತೆರ್ಲ ಇಪ್ಪುವೆರ್ ಐಕ್ ಮುಲ್ಪ ನಿಂತೋಂಡ. ಅಮ್ಮ ಅಮ್ಮ ಬತ್ತೀರ, ಅಮ್ಮಲ ಬತ್ತೀರ್. ಆರು ಇತ್ತೆ ತಿಂಡಿ ತಿನ್ನೊಂದುಲ್ಲೇರ್ಗೆ. ಗೈಸ್, ಇತ್ತೆ ಕಲ್ಲುಟ್ಟಿಯಪ್ಪನ ದೇವಸ್ಥಾನ ಬತ್ತ. ಅಲ್ಲಿ ಅಲ್ಪ ಪ್ರೋಗ್ರಾಮ ಒಂದುಂಡು ಎದುರುಡು. ಕೈ ಮುಗಿದ್ ಪೋಯಿನ್ ಬತ್ತಿಡೆ.
ಚಿಂತನೆ ಇರಲಿ. ಬಹುಮಾನಗಳು ಬಂದಿಲ್ಲ, ಸ್ಥಾನಗಳು ಸಿಕ್ಕಿಲ್ಲ, ದೂರದಿಂದ ಬಂದಿದ್ದೇವೆ, ಬಂದದ್ದು ಪ್ರಯೋಜನ ಇಲ್ಲ ಎಂಬ ಕಾರ್ಯಕ್ರಮ ಸತ್ಯದೇವತೆಯ ಪ್ರಸಾದವಾಗಿ ನಡೆಯುವಂತ ಕಾರ್ಯಕ್ರಮ.
ಸ್ವಾಗತಿಸುತ್ತಾ ಬಂದಿರುವಂತಹ ಎಲ್ಲ ಸಾಹಿತ್ಯ ಆಸಕ್ತರನ್ನ, ಸಾಹಿತ್ಯ ಅಭಿಮಾನಿಗಳನ್ನ, ಬಂದಿರುವಂತಹ ಎಲ್ಲ ಮೂಲೆ ಮೂಲೆಯಿಂದ ಆಗಮಿಸಿರುವಂತಹ ಸಾಹಿತಿಗಳನ್ನ ಈ ಸಂದರ್ಭದಲ್ಲಿ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ.
ಕಾರ್ಯಕ್ರಮವನ್ನು ಮುನ್ನಡೆಸಲು ಆಮಂತ್ರಣದ ಸಂಸ್ಥಾಪಕರು, ಸಂಚಾಲಕರಾಗಿರುವಂಥ ವಿಜಯ್ ಕುಮಾರ್ ಜೈನ್ ನಮಗೆ ಅವಕಾಶವನ್ನು ನೀಡ್ತಾ ಇದ್ದೇನೆ. ಕಾರ್ಯಕ್ರಮ
ಇದೆ. ಅಂದರೆ ನೆನಪುಗಳು ಕೇವಲ ಸ್ಮರಣೆಗಳಲ್ಲ, ಅದೇ ಜೀವವನ್ನು ಸಾಗಿಸುವ ಆಧಾರ ಅಂತ. ಇದನ್ನೇ
ಇದ್ದೇವೆ. ಪ್ರಥಮ ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದವರು ಸುಗುಣ ಎಸ್ ಕೋಟ್ಯನ್ ವೇಣೂರು. ದಯಮಾಡಿ ಆದಷ್ಟು ಬೇಗ ಬರಬೇಕು. ಸುಗುಣ ಎಸ್ ಕೋಟ್ಯನ್ ವೇಣೂರು, ನಿಮಗೆ ಸಾಹಿತ್ಯಶ್ರೀ ಪ್ರಶಸ್ತಿಯ ಮೂಲಕ ಪ್ರಥಮ ಮಗುವನ್ನಾಗಿ ನಾವು ಪರಿಗಣಿಸಿದ್ದೇವೆ. ಸತ್ಯಶ್ರೀ ಪ್ರಶಸ್ತಿಯನ್ನು ಸತ್ಯದೇವತೆ ಎದುರಲ್ಲಿ ಪಟ್ಟ ಹೇಳ್ತಿದ್ದೇವೆ. ಸುಗುಣ ಎಸ್ ಕೋಟ್ಯನ್ ವೇಣೂರು ಸಣ್ಣ ಮಗುವನ್ನು ಹಿಡ್ಕೊಂಡು ಪ್ರಥಮ ಬಹುಮಾನವನ್ನು ಪಡ್ಕೊಂಡಿದ್ದಾರೆ. ರಾಜ್ಯ ಮಟ್ಟದ 1500 ಮಕ್ಕಳಲ್ಲಿ ಪ್ರಥಮ ಬಹುಮಾನ. ಅದೇ ರೀತಿ ಬೇಬಿ ಶ್ಯಾಮಿಲಿ ನಮ್ಮೊಂದಿಗಿದ್ದಾರೆ, ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಯಾರು ಕೂಡ
ನನ್ನ ಪೋಪುನ ಗೈಸ್.